ಗುಡ್ ಮಾರ್ನಿಂಗ್ ಎಲ್ಲರಿಗೂ, welcome back to my YouTube channel. ನಾನು ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು ಅಂಗಡಿಗೆ ಹೋಗ್ತಾ ಇದ್ದೇನೆ. ಅಂಗಡಿಯಿಂದ ಸ್ವಲ್ಪ ಸಾಮಾನೆಲ್ಲ ಬೇಕಿತ್ತು, ಹಾಗೆ ಅಂಗಡಿಗೆ ಹೋಗ್ತಾ ಇದ್ದೇನೆ. ನೋಡಿ ಎಷ್ಟು ಕಾರು ವೆಹಿಕಲ್ ಎಲ್ಲ ನಿಂತಿದೆ. ಎಲ್ಲ ಅಪ್ಪ ಅಮ್ಮಂದಿರು ಮಕ್ಕಳನ್ನು ಸ್ಕೂಲಿಗೆ ಬಿಡಲಿಕ್ಕೆ ಎಲ್ಲ ಬಂದಿದ್ದಾರೆ. ಹಾಯ್, ಇಲ್ಲೇ ಹೋಗುದಾ ನೀನು?
ಹಾ.
ಹಾಂ ಅಕ್ಕ
ಅಕ್ಕ ಅವಳು ಬರ್ತಾ ಇದ್ದಾಳೆ.
ಹೌದಾ, ಲೇಟ್ ಆಯ್ತಾ? ಬಾಯ್ ಬಾಯ್.
ಹ್ಮ್ ಬಾಯ್.
ನಿನ್ನೆ ಹಾಲು ಅರ್ಧ ನೇಂದ್ರ ಬಾಳೆಹಣ್ಣು ಎಷ್ಟದು? ಬಾಳೆಹಣ್ಣು ನಾಳೆ ಹಣ್ಣು ನೇಂದ್ರ ಬಾಳೆಹಣ್ಣು ಮತ್ತು ಹಾಲು ತಗೊಂಡೆ ಅಂಗಡಿಯಿಂದ. ಸ್ಕೂಲಿಗೆ ಕಳಿಸುವ ಬರದಲ್ಲೆಲ್ಲ ಒಟ್ಟಾರೆ ಆಗಿತ್ತೆಲ್ಲ. ಈಗ ಸ್ಕೂಲ್ ಬಿಟ್ಟು ಬಿಟ್ಟು ಸ್ಕೂಲಿಗೆ ಬಿಟ್ಟು ಬಂದೆ ಮಕ್ಕಳನ್ನು. ಇನ್ನು ಇಲ್ಲೆಲ್ಲ ಕ್ಲೀನ್ ಮಾಡುವ ಅಂತ, ಇಲ್ಲಾಂದ್ರೆಲ್ಲ ಗಜ ಗಜ ಒಟ್ಟಾರೆ ಹಾಕಿ ಹೋಗಿರೋದಲ್ಲ. ಫಸ್ಟ್ ಮಕ್ಕಳ ಕೆಲಸ ಎಲ್ಲ ಮುಗಿಸ್ಬೇಕು, ಆಮೇಲೆ ಉಳಿದ ಕೆಲಸ ಎಲ್ಲ ಆಮೇಲೆ ಬಂದು ಮಾಡುವ ಅಂತೇಳಿ. ಹಸಿವು ಕೂಡ ಆಗ್ತಾ ಉಂಟು. ಮೇಲಿಂದ ಮೇಲೆ ಕ್ಲೀನ್ ಮಾಡಿದೆ, ಹಾಲು ಇಟ್ಟಿದ್ದೇನೆ ಅದರಲ್ಲಿ, ಅಲ್ಲೇ ಬಾಕಿ. ಓಕೆ, ಮೂರು ಬಾಳೆಹಣ್ಣು ತಗೊಂಡಿದ್ದೇನೆ. ಅದು ಅಷ್ಟೊಂದು ಹಣ್ಣಾಗಲಿಲ್ಲ, ನಾಳೆಗೆ ಸರಿಯಾಗ್ಬೋದು. ಮೂರು ಸಾಕು ಅಂತ ತಗೊಂಡೆ, ಸಾಕು. ಹಣ್ಣನ್ನು ಒಂದು ಬುಟ್ಟಿಗೆ ಟ್ರಾನ್ಸ್ಫರ್ ಮಾಡ್ತೇನೆ. ಇಲ್ಲಿ ಜಾಗ ಮಕ್ಕಳಿಗೆ ಬಟಾಣಿ ಕಡಲೆ ಅಂದರೆ ತುಂಬ ಇಷ್ಟ, ಹಾಗೆ ಅಂಗಡಿಯಿಂದ ತಂದಿದ್ದೇನೆ. ಸಂಜೆ ಮಕ್ಕಳು ಸ್ಕೂಲಿಂದ ಬಂದರು. ಮಕ್ಕಳಿಗೆ ಸೂಪು ಮಾಡಿಕೊಳ್ಳುವ ಅಂತೇಳಿ ನೋರ್ನವ್ರದ್ದು cream of broccoli soup powder ತಗೊಂಡು ಬಂದಿದ್ದೇನೆ. ಇಲ್ಲಿ ನಾಲ್ಕು ಗ್ಲಾಸು ನೀರು ಹಾಕ್ಕೊಂಡಿದ್ದೇನೆ, ಅದಕ್ಕೆ ಪೌಡರ್ ಹಾಕ್ಕೊಳ್ತೇನೆ. ಇದನ್ನು ಈ ರೀತಿ ತಿರುಗಿಸ್ತಾ ಇರಬೇಕು. ಅದರಲ್ಲಿರುವ ಗಟ್ಟಿಯಾದದನ್ನೆಲ್ಲ ಅದು ಬಿಡ್ತದೆ. ಬಿಸಿತಾಗ್ತಾ ಇದ್ದಂತೆ ಅದು ಗಟ್ಟಿ ಗಟ್ಟಿ ಇರೋದೆಲ್ಲ ನೀರಿನ ಜೊತೆ ಮಿಕ್ಸ್ ಆಗ್ತದೆ.
ಸಂಜೆ ಮಕ್ಕಳಿಗೆ ಏನು ಮಾಡಿಕೊಡುವ ಏನು ಮಾಡಿಕೊಡುವ ಅಂತೇಳಿ ಅನಿಸ್ತದೆ ಸಂಜೆ ಅವರು ಸ್ಕೂಲಿಂದ ಬಿಟ್ಟು ಬಂದಾಗ. ಹಾಗೆ ಸೂಪು, ಈ ಸೂಪ್ ಇದು readymade soup, instant soup. So ಇದನ್ನು ನೀರಿಗೆ ಹಾಕಿ ಹೀಗೆ ತಿರುಗಿಸ್ತಾ ಇರಬೇಕು, ಇಲ್ಲದ್ರೆ ಅದು ಗಟ್ಟಿ ಕಟ್ತಾ ಇದೆ. ಸೌಟು ಸ್ವಲ್ಪ ತಿರುಗಿಸೋದನ್ನು ಬಿಟ್ಟರೆ ಅದು ಗಟ್ಟಿ ಕಟ್ಟಿ ಅಡಿ ತಳ ಹಿಡಿತದೆ. ಹಾಗೆ ತಿರುಗಿಸ್ತಾ ಇರಬೇಕು. ತಿರುಗಿಸಿ ಅದೊಂಥರ ದಪ್ಪ ಕನ್ಸಿಸ್ಟೆನ್ಸಿ ಬಂದಾಗ ರೆಡಿ ಆಯಿತು ಸೂಪು. ಯಾಕೆ ಸೂಪ್ ಯಾವತ್ತೂ ನೀರು ನೀರು ಥರನೇ ಇರುವುದಲ್ಲ, ಹಾಗೆ ಸ್ವಲ್ಪ ಅದು ಕಾರ್ನ್ ಫ್ಲವರ್ ಇದ್ದ ಕಾರಣ ದಪ್ಪ ದಪ್ಪ ಗಂಜಿ ಗಂಜಿ ಟೈಪ್. ಮತ್ತೆ ಮಗಳಿಬ್ಬರು ಲಿಫ್ಟಲ್ಲಿ ಹೋಗ್ತಾ ಇದ್ದೇವೆ ಮೇಲೆ ಫಿಫ್ತ್ ಫ್ಲೋರಿಗೆ. ಫಸ್ಟ್ ಟೈಮ್ ಲಿಫ್ಟಲ್ಲಿ ಇಬ್ಬರು. ಅವಳಿಗೆ ಹೆದರಿಸ್ತಾ.
ಅಲ್ಲಿ ಕ್ಯಾಮರಾ ಉಂಟು.
ನಾನು ಗೊತ್ತಿರೋದು ಬೇಸ್ಮೆಂಟ್ ಹತ್ತುತ್ತಾ ಇದ್ದೇನೆ, ಅವಳಿಗೆ ಫಿಫ್ತ್ ಹತ್ತಿದ್ಲು. ನನ್ನ ಮಗಳಿಗೆ ಗೊತ್ತು ನನಗಿಂತ ಜಾಸ್ತಿ. ಅಟ್ ಲಾಸ್ಟ್ ನಾವು ರೀಚ್ ಆದೆವು ಫಿಫ್ತ್ ಫ್ಲೋರಿಗೆ.
ಅಲ್ಲೇ ಕರೆಕ್ಟ್ ನಾನು.
ಪುನಃ ವಾಪಸ್ ಒಬ್ಬಳೇ ಲಿಫ್ಟಲ್ಲಿ ಒಬ್ಬಳೇ ಬರ್ತಾ ಇದ್ದೇನೆ ಬೇಸ್ಮೆಂಟಿಗೆ. ಇದು ಮಗಳನ್ನು ಟ್ಯೂಷನ್ಗೆ ಬಿಡಲಿಕ್ಕೆ ಬಂದದ್ದು, ಅದು ಅಲ್ಲಿ ಬೇರೆ ಒಂದು ಬಿಲ್ಡಿಂಗಲ್ಲಿ. ಹಾಗೆ ನೋಡಿ ಲಿಫ್ಟಲ್ಲಿ ಫಸ್ಟ್ ಎಕ್ಸ್ಪೀರಿಯನ್ಸ್ ನಂದು. ಇಲ್ಲೇ ಇಟ್ಕೊಂಡಿದ್ದೆ. ರೀಚ್ ರೀಚ್.